ವಿಜ್ಞಾನದ ಮರು ಸಿಂಚನಾ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಂದಿರುವಂತಹ ಚಟುವಟಿಕೆ ಹಾಳೆ ಒಂಬತ್ತರ ಚಟುವಟಿಕೆ ಒಂದನ್ನು ನಾವು ಮಾಡ್ತಾ ಇದ್ದೇವೆ ನಮ್ಮ ಶಾಲೆಯಲ್ಲಿ ಎಂಟನೇ ತರಗತಿ ಮಕ್ಕಳಿಗಾಗಿ. ಅದರಲ್ಲಿ ಆಶುಭಾಷಣ ಸ್ಪರ್ಧೆ ಇದೆ. ಯಾವ ವಿಷಯಕ್ಕೆ ಆಶುಭಾಷಣ ಸ್ಪರ್ಧೆ ಇದೆ ಅಂದರೆ ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳು ಮತ್ತು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಿಷಯವನ್ನು ಕುರಿತು ನಾವು ಚೀಟಿ ಹಾಕಿ ಅದರ ಮುಖಾಂತರ ಮಗು ಚೀಟಿ ಎತ್ತೋದ್ರ ಮುಖಾಂತರ ಆ ಮಗುವಿಗೆ ಯಾವ ಒಂದು ವಿಷಯ ಬಂದಿರ್ತದ ಆ ವಿಷಯವನ್ನು ಕುರಿತು ಮಗು ಮಾತಾಡ್ತದೆ. ಮೊದಲನೇದಾಗಿ ಈ ಚೀಟಿಯನ್ನು ಶರತ್ ನರಸಿಂಹಗೆ ಒಂದು ಚೀಟಿ ತಗೊಂಡಾನ, ಅದು ಯಾವ ವಿಷಯ ಬಂದದಂತ ಅವನೇ ಹೇಳಿ ಅದ್ರ ಬಗ್ಗೆ ಮಾತಾಡ್ತಾನೆ.
ನನಗೆ ಬಂದ ವಿಷಯ ರಕ್ಷಣಾ ಪಡೆ. ರಕ್ಷಣಾ ಪಡೆಗಳಲ್ಲಿ ಮೊದಲು ಮೂರು ವಿಧಗಳು. ಒಂದು ಭೂಸೇನೆ, ಒಂದು ನೌಕಾದಳ, ಇನ್ನೊಂದು ವಾಯುಪಡೆ. ಭೂಸೇನೆಯಲ್ಲಿ ನಾಲ್ಕು ಯುದ್ಧಗಳಲ್ಲಿ ನಾಲ್ಕು ಯುದ್ಧಗಳದಾವು. ಅದು ಅಶ್ವಮೇಧ. ಅಶ್ವಮೇಧ ಅಂದ್ರೆ ಅದು ಮೊದಲ ಎಲ್ಲ ಪ್ರಾಗೈತಿಹಾಸಿಕ ಕಾಲ ಪ್ರಾಗೈತಿಹಾಸಿಕ ಕಾಲ ಅನ್ನುವಲ್ಲಿ ಅದು ಫಸ್ಟ್ ಅಲ್ಲಿಂದೇ ಬಳಸ್ತಿದ್ರು. ಅದನ್ನು ಕೂಡ ಇಲ್ಲಿ ಬಳಸಿದ್ದಾರೆ ಭೂಸೇನೆಯಲ್ಲಿ. ಮತ್ತು ಒಂಟೆಗಳನ್ನು ಬಳಸ್ತಿದ್ರು. ಅಂದರೆ ಈಗ ಬೇರೆ ದೇಶಗಳು ನಮ್ಮ ದೇಶ ಮ್ಯಾಗ ಅಟ್ಯಾಕ್ ಮಾಡಿದಾಗ ಅದು ಒಂಟೆಗಳ ಸಹಾಯದಿಂದ ಅವರನ್ನು ಹೊಡೆದೋಡಿಸ್ತಿದ್ರು. ಮತ್ತು ಯುದ್ಧ ಟ್ಯಾಂಕ್ಗಳು ಅಂದ್ರೆ ಯುದ್ಧ.